ನಮಸ್ಕಾರ ಎಲ್ಲರಿಗೂ. ಇವತ್ತು ಗುಡ್ಡೆ ಬಿಸ್ಕೆಟ್ ಉಪಯೋಗಿಸ್ಕೊಂಡು ಒಂದು ಕೇಕ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇವಾಗ ನಾಲ್ಕು ಗುಡ್ಡೆ ಬಿಸ್ಕೆಟ್ ಇಟ್ಕೊಂಡಿದ್ದೀನಿ. ಈ ನಾಲ್ಕು ಬಿ ಗುಡ್ಡೆ ಬಿಸ್ಕೆಟನ್ನು ಏನು ಮಾಡಬೇಕು, ಸ್ವಲ್ಪ ಹಾಗೆ ಮಿಕ್ಸಿ ಮಾಡಬಾರ್ದು, ಹೀಗೆ ಕೈಯಿಂದಲೇ ಸ್ವಲ್ಪ ಪೀಸ್ ಮಾಡ್ಕೊಳ್ತಿದ್ದೀನಿ. ಅಂದರೆ ಸಣ್ಣಕ್ಕೆ ಅದು ನಾವು ಹೀಟಿಗೆ ಇಟ್ಟಾಗ ಮೆಲ್ಟ್ ಆಗೋಟೋಗುತ್ತೆ, ಅದಕ್ಕೆ ಈ ರೀತಿ ಆದರೆ ಸಾಕು. ಈ ರೀತಿ ನಾಲ್ಕು ಬಿಸ್ಕೆಟ್ನು ಕೈಯಲ್ಲೇ ಈ ಥರ ಮುರಿದಿಟ್ಕೊಂಡಿದ್ದೀನಿ. ಇವಾಗ ನಾನಿವಾಗ ಆಲ್ರೆಡಿ ಮೊಸರು ಮತ್ತು ಬೆಲ್ಲ ಎರಡು ಸೇರಿಸ್ಕೊಂಡ್ಬಿಟ್ಟಿದ್ದೀನಿ. ನಾನು ವೀಡಿಯೋ ಮಾಡೋ ಐಡಿಯಾ ಇರಲಿಲ್ಲ, ಹಾಗಾಗಿ ಮೊದಲೇ ಹಾಕ್ಕೊಂಡ್ಬಿಟ್ಟೆ, ಆಮೇಲೆ ನೋಡೋಣ ಮಾಡೋಣ ಅಂಥೇಳಿ ಮಾಡಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲದ ಜೊತೆ ಮೊಸರು ಬೆಲ್ಲ ಸ್ವಲ್ಪ ಹೀಗೆ ಮಿಕ್ಸ್ ಆಗಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ, ಅಂದರೆ ಯಾವುದು ಫ್ಲೇವರ್ ಇರಬಾರ್ದು ಎಣ್ಣೆ, ರಿಫೈನ್ಡ್ ಆಯಿಲ್ ಅಂತ ಏನು ಹೇಳ್ತೀವಲ್ಲ ಆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಡಲೆಕಾಯಿ ಎಣ್ಣೆ ಆಗಲಿ ಕೊಬ್ಬರಿ ಎಣ್ಣೆ ಆಗಲಿ ಅದು ಯಾವುದು ಯೂಸ್ ಮಾಡಬೇಡಿ. ಇದು ಎಷ್ಟು ಮಿಕ್ಸ್ ಆಯಿತು. ಇವಾಗ ರವೆ ತೊಗೊಂಡಿದ್ದೀನಿ, ಚಿರೋಟಿ ರವೆ ಅಂತ ಏನು ಹೇಳ್ತೀವಲ್ಲ ಅದು ಇಟ್ಕೊಂಡಿದ್ದೀನಿ. ಅದನ್ನು ನಾನು ಒಂದು ಟೂ ಹಂಡ್ರೆಡ್ ಗ್ರಾಮಷ್ಟು ಇಟ್ಕೊಂಡಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತೀನಿ, ಕ್ವಾಂಟಿಟಿ ನೋಡಿಕೊಂಡು ಅಷ್ಟು ಹಾಕ್ಕೊಳ್ಳಲ್ಲ. ಸ್ವಲ್ಪ ನಮಗದು ಹಿಟ್ಟು ಬ್ಯಾಟರ್ ಯಾವ ರೀತಿ ಕನ್ಸಿಸ್ಟೆನ್ಸಿ ಬರಬೇಕು ಅಷ್ಟು ಮಾತ್ರ ಹಾಕ್ಕೊಳ್ತೀನಿ. ಬೇಕು ಅಂದರೆ ಮತ್ತೆ ಮಿಕ್ಸ್ ಮಾಡ್ಕೊಳ್ಬೋದು. ಇನ್ನೂ ಒಂದು ಸ್ವಲ್ಪ ರವೆನ ಹಾಕ್ಕೊಳ್ತಾ ಇದ್ದೀನಿ. ನಮ್ಮಲ್ಲಿ ಚಿರೋಟಿ ರವೆ ಅಥವಾ ಶಾವಿಗೆ ರವೆ ಇಲ್ಲ ಅಂದರೆ ಉಪ್ಪಿಟ್ಟಿನ ರವೆನ ನಾವು ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಇಟ್ಕೊಳ್ಬೋದು. ಈ ರೀತಿ ಬೆಲ್ಲ, ಮೊಸರು ಮತ್ತು ಎಣ್ಣೆ, ರವೆ ಇದಿಷ್ಟನ್ನು ನಾವು ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಾಲು ಹಾಕ್ಕೊಳ್ತೀನಿ. ಒಂದು ಅರ್ಧ ಲೋಟದಷ್ಟು ಕಾಯಿಸಿ ತಣ್ಣಗಾಗಿರುವಂಥ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಹಾಕ್ಕೊಳ್ಬೇಕು. ಕೆಲವರಿಗೆ ಕೇಕು ತುಂಬ ಸ್ವೀಟ್ ಇದ್ದರೆ ಇಷ್ಟ ಆಗಲ್ಲ, ಕೆಲವ್ರಿಗೆ ಇಷ್ಟ ಆಗತ್ತೆ. ಇನ್ನೂ ಒಂದು ಅಷ್ಟು ಹಾಲು ಇಟ್ಟಿದ್ದೀನಿ ಅಂದರೆ ಒಂದಿಷ್ಟು ಉಳಿಸ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಲೋಟ ಆಗುವಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಈ ಹಂತ ಆಯಿತು. ನೀವು ಕಲರ್ ಹಾಕ್ಕೊಳ್ಬೋದು ಅಥವಾ ಎಸೆನ್ಸ್ ಹಾಕ್ಕೊಳ್ಬೋದು. ಏನೂ ಇಲ್ಲ ಅಂದರೆ ಇದು ನಾನು ಮ್ಯಾಂಗೋ ಪೌಡ್ರ್ ಅಂತ ಹಾಕ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಮ್ಯಾಂಗೋ ಪೌಡರ್ ಇಟ್ಕೊಂಡಿರ್ತೀನಿ, ಅಥವಾ ನೀವು ಬಾದಾಮ್ ಪೌಡ್ರ್ ಹಾಕ್ಕೊಳ್ಬೋದು. ಯಾವ್ದಾರ ಫ್ಲೇವರಿಗೆ ನಮ್ಗೆ ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ಏನೂ ಇಲ್ಲ ಅಂದರೆ ಬರೀ ಏಲಕ್ಕಿ ಪುಡಿ ಹಾಕ್ಕೊಂಡು ಮಾಡ್ಕೊಳ್ಬೋದು. ಒಟ್ಟು ಅನ್ ಅಂದರೆ ಫ್ಲೇವರ್ ಇರಲಿ ಅನ್ನೋದು ಉದ್ದೇಶಕ್ಕಷ್ಟೇ ಹಾಕ್ಕೊಳ್ತಾ ಇರೋದು. ಇದು ಕೂಡ ಕಲರ್ ಕೂಡ ಚೇಂಜ್ ಆಯಿತು. ಇವಾಗ ಇದ್ರ ಜೊತೆಗೆ ನಾನು ಒಂದೆರಡು ಒಂದು ಸ್ವಲ್ಪ ಕೇಸರಿ ದಳ ನೆನೆಸಿಟ್ಕೊಂಡಿದ್ದೀನಿ ಹಾಲಲ್ಲಿ, ಅದು ಕೂಡ ಹಾಕೊಳ್ಳೋಣ. ಇನ್ನೂ ಕಲರ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ.
ವಾವ್, ಕಲರ್ ಸೂಪರಾಗಾಯಿತು. ದಿಢೀರ್ ಅಂತ ಮಾಡ್ಕೊಳ್ಬೋದು. ಮನೆಯಲ್ಲಿ ಎಲ್ಲ ಏನು ಸಾಮಾನಿದೆ ಅದರಲ್ಲೇ ನಾವು ಮಾಡಿ ಇಟ್ಕೊಳ್ಬೋದು. ಇವಾಗ ಇದೇನು ಬಿಸ್ಕೆಟ್ ತೊಗೊಂಡಿದ್ದೀವಲ್ಲ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಒಂದು ಅರ್ಧ ಟೀ ಸ್ಪೂನ್ ಬೇಕಿಂಗ್ ಪೌಡರು, ಅರ್ಧ ಟೀ ಸ್ಪೂನ್ ಅಡುಗೆ ಸೋಡಾ ತೊಗೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದ್ರ ಜೊತೆಗೆ ಫಾರ್ಮೆಟ್ ಆಗೋಕ್ಕೆ ಈ ಏನು ಉಳಿದಿರೋ ಹಾಲು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಮುಕ್ಕಾಲು ಲೋಟ ಹಾಲು ಹಾಕಿದ್ದೀನಿ ನಾನು. ನಾವು ಬೇಕಿಂಗ್ ಪೌಡ್ರ್ ಎಲ್ಲ ಹಾಕಿದ ತಕ್ಷಣ ಅದು ಸ್ವಲ್ಪ ಉಬ್ಗೊಳ್ದಂಗೆ ಆಗುತ್ತೆ. ಇವಾಗ ಇದಕ್ಕೆ ಎರಡು ಸ್ಪೂನ್ ತುಪ್ಪ ಹಾಕ್ಕೊಳ್ತಿದ್ದೀನಿ. ಸಣ್ಣ ಸ್ಪೂನ್ ಆದ್ದರಿಂದ ಇದರಲ್ಲಿ ನಾನು ನಾಲ್ಕು ಸ್ಪೂನ್ ಹಾಕ್ತೀನಿ. ದೊಡ್ಡ ಸ್ಪೂನ್ ಆದರೆ ಎರಡು ಸ್ಪೂನ್ ಸಾಕಾಗುತ್ತೆ. ತುಪ್ಪ ಹಾಕಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ ಕೇಕು, ಫ್ಲಫಿಯಾಗಿ ಬರುತ್ತೆ ಜಾಸ್ತಿ ಅಂಥೇಳಿ ತುಪ್ಪ ಸೇರಿಸ್ಕೊಳ್ತಾ ಇರೋದು. ಈ ರೀತಿ ಸ್ವಲ್ಪ ಬೀಟ್ ಮಾಡಬೇಕು, ಇದನ್ನು ಚೆನ್ನಾಗಿ ಬೀಟ್ ಮಾಡಿದ್ರೆ ಉಬ್ಗೊಳ್ಳುತ್ತೆ ನಮಗೆ ಕೇಕು ಉಬ್ಗೊಳ್ಳುತ್ತೆ. ಒಂದೇ ಸೈಡ್ ಮಾಡಬೇಕು, ಕ್ಲಾಕ್ ವೈಸ್ ಮಾಡಬೇಕು, ಆ್ಯಂಟಿ ಕ್ಲಾಕ್ ವೈಸ್ ಮಾಡೋಕ್ಕೆ ಹೋಗ್ಬಿಡಿ. ನೋಡಿ, ಈ ರೀತಿ ಬಿಸ್ಕೆಟ್ಸು ಕೂಡ ಎಲ್ಲ ಅದ್ರ ಜೊತೆಗೆ ಮಿಕ್ಸ್ ಆಗಿದೆ. ಇವಾಗ ನಾವು ಇದನ್ನು ಒಂದು ಸ್ವಲ್ಪ ಇದ್ರ ಜೊತೆಗೆ ನಾನು ಒಂದು ಸ್ಪೂನು ಬೈಂಡಿಂಗಿಗೋಸ್ಕರ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಸ್ಪೂನಲ್ಲಿ ಎರಡು ಸ್ಪೂನ್ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈ ರೀತಿ ಆಯಿತು. ಇವಾಗ ಇದನ್ನು ಒಂದು ಹತ್ತು ನಿಮಿಷ ಹಾಗೆ ಇಟ್ಬಿಡೋಣ ನೆನೆಯೋಕ್ಕೆ. ಈ ರೀತಿ ಬಟ್ಲುಗಳು ತೊಗೊಂಡಿದ್ದೀನಿ, ಸಣ್ಣ ಸಣ್ಣ ಬಟ್ಲುಗಳು, ನಮ್ಮಲ್ಲಿ ಯಾವ್ಯಾವ ಸೈಜ್ ಇದೆ ಆ ರೀತಿ ಬಟ್ಲುಗಳು ತೊಗೊಂಡಿದ್ದೀನಿ. ತಟ್ಟೆಗೆ ಇದಕ್ಕಾದ್ರೂ ಹಾಕ್ಬೋದು, ಒಂದು ಬಾಕ್ಸಿಗಾದ್ರೂ ಹಾಕ್ಬೋದು, ಕೇಕ್ ಟ್ರೇ ಇದ್ದರೆ ಅದಕ್ಕೂ ಹಾಕ್ಬೋದು. ಬಟ್ಲು ಕೇಕು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದಕ್ಕೆ ನಾನು ಫಸ್ಟು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ತುಪ್ಪನ ಎಲ್ಲ ಬಟ್ಲಿಗೂ ಮಿಕ್ಸ್ ಮಾಡ್ಕೊಳ್ಳೋಣ. ಕೈನಲ್ಲೂ ಮಾಡ್ಕೊಳ್ಳಿ ಮತ್ತು ಈ ಥರ ಬ್ರಷ್ ಇದ್ದರೆ ಬ್ರಷಲ್ಲಿ ಕೂಡ ಮಾಡ್ಕೋಬೋದು. ಸ್ವಲ್ಪ ಗೋಧಿ ಹಿಟ್ಟನ್ನು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಈ ಗೋಧಿ ಹಿಟ್ಟು ಹಿಂಗೆ ಹಾಕೊಳ್ಳೋದ್ರಿಂದ ಬ್ಯಾಕ್ ಸೈಡ್ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ನಾವೇನು ಬೇಕ್ರಿನಲ್ಲಿ ರೆಡಿ ಇರೋದನ್ನು ನೋಡ್ತೀವಲ್ವ, ತೊಗೊಳ್ತೀವಲ್ವ, ಅದೇ ಥರನೇ ಬರುತ್ತೆ. ಇವಾಗ ಹಿಟ್ಟು ಏನಾಗಿದೆ ನೋಡೋಣ. ಬ್ಯಾಟರ್ ನೋಡಿ ಚೆನ್ನಾಗಾಗಿದೆ ಅಲ್ವಾ? ಈ ರೀತಿ ಉಬ್ಕೊಂಡಿದೆ, ಸ್ವಲ್ಪ ಉಬ್ಬಿದೆ. ಒಂದು ಹತ್ತು ನಿಮಿಷ ಮಾತ್ರ ಇಟ್ಟಿದ್ದೆ ನಾನು. ಇವಾಗ ಇದನ್ನು ಬೌಲ್ಗಳಿಗೆಲ್ಲ ಹಾಕೊಳ್ಳೋಣ, ಎಲ್ಲೂ ಅಂಟ್ಕೊಳ್ಳೋದು ಬಾರ್ದು ಅಂತ ಅಷ್ಟೇ. ಈಗ ಇದಕ್ಕೆ ತುಂಬ ಹಾಕೊಳ್ಳೋದು ಬೇಡ, ಅರ್ಧ ಹಾಕಿದರೆ ಸಾಕು, ಯಾಕಂದರೆ ಉಬ್ಕೊಂಡ್ಬಿಡುತ್ತೆ ಆಮೇಲೆ. ಒಂದು ಈ ಥರ ತಟ್ಟೆ ತೊಗೊಂಡಿದ್ದೀನಿ. ಇವಾಗ ನೀಟಾಗಿ ಈ ಥರ ಟ್ಯಾಪ್ ಮಾಡಿಬಿಟ್ಟು ಬಟ್ಲುಗಳನ್ನೆಲ್ಲ ಅದರೊಳಗೆ ಜೋಡಿಸ್ಕೊಳ್ತಾ ಇದ್ದೀನಿ.
ನಾನೇನು ಬ್ಯಾಟರ್ ಮಾಡಿದ್ನಲ್ಲ ಅಷ್ಟು ಕ್ಲಿಯರಾಗಿ ಇಷ್ಟು ಇಷ್ಟು ಬಟ್ಲುಗಳಿಗೆ ಹಾಕಿದ್ದೀನಿ. ಇವಾಗ ನಾನು ಒಂದು ಕಡಾಯಿನ ಒಲೆ ಮೇಲೆ ಇಟ್ಕೊಂಡಿದ್ದೀನಿ ಹೀಟ್ ಮಾಡೋದಕ್ಕೆ. ಈ ರೀತಿ ದಪ್ಪನಾದ ತಳ ಇರುವಂಥ ಕಡಾಯಿನ ಒಲೆ ಮೇಲೆ ಇಟ್ಕೊಂಡು ಕ ಕಲ್ಲುಪ್ಪು ಹಾಕಿದ್ದೀನಿ, ಹರಳುಪ್ಪು. ಅಂದರೆ ನಾನು ಈ ಉಪ್ಪನ್ನು ಯೂಸ್ ಮಾಡ್ಕೊಂಡಿದ್ದನ್ನು ಬಿಸಾಕ್ತಾ ಇಲ್ಲ, ಅದೇ ಉಪ್ಪನ್ನೇ ಮತ್ತೆ ರೀಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಮತ್ತೆ ಹೀಟಿಗೆ ಇಟ್ಕೊಳ್ಬೋದು. ಅದೇ ರೀತಿ ಒಂದು ಸಿಂಬೆ ಇಟ್ಕೊಂಡಿದ್ದೀನಿ ಒಳಗಡೆ ಅದಕ್ಕೆ ಸಪೋರ್ಟಿಗೆ. ಈಗ ಇವೇನು ಕೇಕ್ ಬ್ಯಾಟರ್ ಹಾಕಿದ್ದೀವಲ್ಲ ಇದನ್ನು ಅದರೊಳಗೆ ಇಟ್ಕೊಳ್ಳೋಣ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಬಾದಾಮಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪಿಸ್ತಾ, ಬಾದಾಮಿ ಏನು ಬೇಕಾದರೂ ಹಾಕ್ಕೊಳ್ಬೋದು ನಾವು ಡ್ರೈ ಫ್ರೂಟ್ಸು. ಸದ್ಯಕ್ಕೆ ಬಾದಾಮಿನೇ ಇದ್ದಿದ್ದರಿಂದ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಬೇಕಂತೇನಿಲ್ಲ, ಟೂಟಿ ಫ್ರೂಟಿ ಇದ್ದರೆ ಹಾಕ್ಕೊಳ್ಬೋದು. ಒಂದೊಂದು ಸಲ ಮಾಡಿ ತಕ್ಷಣ ಮಾಡಬೇಕು ಅಂದಾಗ ಏನಿರುತ್ತೋ ಅದನ್ನು ನಾವು ಯೂಸ್ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ. ಇವಾಗ ಇದನ್ನು ಹಾಗೆ ಕವರ್ ಮಾಡ್ತೀನಿ. ಫಾರ್ಟಿ ಮಿನಿಟ್ಸ್ ಆಗಿದೆ, ನೋಡೋಣ ಅಲ್ವಾ ಇವಾಗ ಆಗಿದೆಯಾ ಅಂತ ಹೇಳಿ. ನಿಧಾನ ತೆಗೆಯೋಣ. ಓ, ಆಗಿದೆಯೋ ಇಲ್ಲ ನೋಡೋದಕ್ಕೆ ಟೈಮ್ ನೋಡಿದ್ದೀನಿ, ಬಟ್ ಹೀಗೆ ಹೀಗೆ ಟೆಸ್ಟ್ ಮಾಡೋಣ ನೋಡಿ. ಸ್ವಲ್ಪ ಕೂಡ ಅಂಟ್ಕೊಳ್ತಾ ಇಲ್ಲ, ಕ್ಲೀನಾಗಿ ಎಲ್ಲದೂ ಆಗಿದೆ ನೋಡಿ. ಎಲ್ಲೂ ಕೂಡ ನಮಗೆ ಸ್ಟಿಕ್ಕಿಗೆ ಅಂಟ್ಕೊಳ್ತಾ ಇಲ್ಲ. ಆಫ್ ಮಾಡಿದ್ದೀನಿ ಗ್ಯಾಸ್ನ. ಇದು ಸ್ವಲ್ಪ ತಣ್ಣಗಾಗಿದೆ. ಇವಾಗ ಒಂದು ಚಾಕುವಿಂದ ನಿಧಾನಕ್ಕೆ ಹೀಗೆ ಬಿಡಿಸ್ಕೊಳ್ಳೋಣ ನೋಡಿ. ವಾವ್, ಬ್ಯಾಕ್ ಸೈಡ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇನ್ನೂ ಒಂದು ತೋರಿಸ್ತೀನಿ ನೋಡಿ. ನಿಧಾನಕ್ಕೆ ಆರಬೇಕು, ಬಿಸಿ ಇದ್ದರೆ ಮಾತ್ರ ಇದು ಮತ್ತೆ ಮುರ್ಕೊಂಡ್ಬಿಡುತ್ತೆ ನೋಡಿ. ಸೂಪರಾಗಿ ಬಂದಿದೆ ಕೇಕು, ತುಂಬ ಫ್ಲಫಿಯಾಗಿ ಬಂದಿದೆ. ಹಿಟ್ಕೊಳ್ಳುವಾಗಲೇ ಗೊತ್ತಾಗ್ತಾ ಇದೆ ನನಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಎಲ್ಲ ಕೂಡ ಹಾಗೆ ನಿಧಾನಕ್ಕೆ ತೆಕ್ಕೊಳ್ಳೋಣ ನೋಡಿ. ಒಂಚೂರು ತುಪ್ಪ ಮತ್ತು ಗೋಧಿ ಹಿಟ್ಟು ಬ್ಯಾಕ್ ಸೈಡು ಬೌಲಿಗೆ ಹಚ್ಚಿದ್ದಕ್ಕೆ ಈ ಕಲರ್ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಿದ್ದೀರಲ್ಲ, ನೋಡಿದ್ರೇ ಗೊತ್ತಾಗತ್ತೆ ಹೇಗಿದೆ ತಿನ್ನೋದಕ್ಕೂ ಕೂಡ. ನೋಡಿ, ಹಿಂಗಂದರೆ ನೋಡಿ ಈಗೆಲ್ಲ ಮುರ್ಕೊಳ್ತಾ ಇದೆ, ಅಂದರೆ ಅಷ್ಟು ಫ್ಲಫಿಯಾಗಿ ಬಂದಿದೆ. ನೋಡಿದ್ರಲ್ಲ, ಒಂದು ಬಿಸ್ಕೆಟ್ ಉಪಯೋಗಿಸ್ಕೊಂಡ್ಬಿಟ್ಟು ನಾವು ಒಂದು ಕೇಕ್ ಮಾಡಿರೋದು. ನೀವು ಆದರೂ ಅಷ್ಟೇ ಮನೆಯಲ್ಲಿ ಬೈ ಚಾನ್ಸ್ ಯಾವ್ದಾರು ಬಿಸ್ಕೆಟ್ಸ್ ಇದ್ದರೆ, ಮಕ್ಕಳಿಗೆ ಬರೀ ಬಿಸ್ಕತ್ ತಿನ್ನೋಕ್ಕೆ ಬೇಜಾರಾದರೆ ಈ ಥರನೂ ಮಾಡಿಕೊಡ್ಬೋದು. ಅಥವಾ ಮನೆಯಲ್ಲಿ ಅದು ಇಲ್ಲದೇ ಇದ್ದರೂ ಕೂಡ ನಾವು ಇದನ್ನು ಸಿಂಪಲ್ಲಾಗಿ ಮನೇಲಿರೋ ಸಾಮಾನುಗಳನ್ನು ಉಪಯೋಗಿಸ್ಕೊಂಡು ಕೇಕನ್ನ ನಾವು ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ನೋಡ್ಕೊಂಡ್ರಲ್ವ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಇರುತ್ತೆ. ಮತ್ತು ನಾವು ಕ್ಲೀನು, ಮತ್ತು ಹೊರಗಡೆ ಇದಕ್ಕಿಂತ ನಾವು ಜಾಸ್ತಿ ಕ್ಲೀನ್ನೆಸ್ ಮೇಂಟೈನ್ ಮಾಡ್ಕೊಳ್ತೀವಲ್ವ, ಮಕ್ಕಳಿಗೆ ಕ್ಲೀನಾಗಿರೋದು ಕೊಡೋದು ಕೊಟ್ಟಂಗೂ ಆಗುತ್ತೆ. ಹೆಂಗೆ ನಾವು ಹೇ ಹೆಂಗೆ ತೆಗೆದು ಹಾಗೆ ಬರ್ತಾ ಇದೆ. ನಾವು ಸುಮ್ಮನೆ ಹೀಗೆ ಟ್ಯಾಪ್ ಮಾಡಿದ್ರೂ ಕೂಡ ಬರ್ಬೋದು ಇದು, ಯಾಕಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಈ ರೀತಿಯಾಗಿ ಕೇಕ್ ಮಾಡೋದನ್ನು ಟ್ರೈ ಮಾಡಿ ಮನೆಯಲ್ಲಿ, ಕಮೆಂಟ್ಸ್ ಮೂಲಕ ತಿಳಿಸಿ ಹೇಗೆ ಬಂದಿದೆ ಅಂತ ಹೇಳಿ. ತುಂಬ ಈಸಿ ಕೂಡ ಇದೆ, ಟೈಮ್ ಕೂಡ ಜಾಸ್ತಿ ಬೇಕಾಗೋದಿಲ್ಲ, ಮನೇಲಿ ಕೆಲಸ ಮಾಡ್ಬೇಕಾದ್ರೆ ಮಾಡಿಬಿಡ್ಬೋದು. ನೋಡಿದ್ರಲ್ಲ, ಹೆಲ್ದಿ ಅಂತೆ ಟೇಸ್ಟಿಯಾಗಿರುವಂಥ ಒಂದು ಕೇಕ್ ಸಿಂಪಲ್ಲಾಗಿ ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇಷ್ಟು ತನಕ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.